ಬಯಸ್ತೇನೆ. ಒಂದು, ನಾವು ನಿತ್ಯ ಬಡಿದಾಡ್ತಾ ಇದ್ದೇವೆ, ನಿತ್ಯ ಕೂಗಾಡ್ತಾ ಇದ್ದೇವೆ, ನಿತ್ಯ ಹಂಚ್ಕೊಳ್ತಾ ಇದ್ದೇವೆ. ನಮ್ಮ ಯುವಕರಿಗೆ, ನಮ್ಮ ಕೆಲಸಗಾರರಿಗೆ ಕೆಲಸ ಬೇಕು, ದುಡಿಯುವ ಕೈಗಳಿಗೆ ಕೆಲಸ ಬೇಕು ಅಂತ ಹೇಳಿ ಹಾಡಿನಲ್ಲಿಯೂ ಆಗ ನಾವು ಕೇಳಿಸ್ಕೊಂಡು, ಹಾಗೆಯೇ ಇಲ್ಲಿ ಇರೋರು ಎಲ್ಲರೂ ಈ ಮಾತನ್ನ ಒಪ್ಕೊಳ್ತಾರೆ. ಇವತ್ತು ಪರಿಸ್ಥಿತಿ ಹೇಗೆ ಇದೆ ಅಂತ ಹೇಳಿದರೆ, ವರ್ಷಕ್ಕೆ ಇಪ್ಪತ್ತು ಕೋಟಿ ಕೆಲಸ ಸೃಷ್ಟಿ ಮಾಡ್ತೇನೆ ಅಂತ ಹೇಳಿದಂಥ ನಮ್ಮ ದೇಶದ ಪ್ರಧಾನಿಯವರು ಇವತ್ತು ಆ ವಿಷಯವನ್ನೇ ಮರೆತು ಬಿಟ್ಟಿದ್ದಾರೆ. ಅದು ತುಳುವಿನಲ್ಲಿ ಒಂದು ಶಬ್ದ ಬರ್ತದೆ, ಪೊಕ್ಕಡೆ ಅಂತ ಹೇಳಿ. ಪೊಕ್ಕಡೆ ಅಂತ ಹೇಳಿದ್ರೆ ಪೊಕ್ಕಡೆನೆ, ಏನು ಅದಕ್ಕೇನು ಬೆಲೆ ಇಲ್ಲ ಆ ಶಬ್ದಕ್ಕೆ, ಆ ಮಾತಿಗೆ ಅದು ಬೆಲೆ ಬರುವಂಥ ವಿಚಾರನೇ ಅಲ್ಲ. ಅಂಥ ಒಂದು ಅದು ಒಂದು ಮಾತು ಆ ಮನುಷ್ಯ ಆಡ್ಬಿಟ್ರು. ಇವತ್ತು ನಮ್ಮ ಯುವಕರು ಕೆಲಸ ಇಲ್ಲದೆ ಊರೂರು ಅಲಿತಾ ಇದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಅವರಿಗೆ ತತ್ಕಾಲಕ್ಕೆ ಒಂದು ಪರಿಹಾರ ಕೊಟ್ಟಿದೆ. ಇವತ್ತು ನಿಮ್ಮ ಏನೋ ಬಿಡಿ ಸಿಗರೇಟಿಗೆ, ಸಂಜೆ ಗುಂಡಿಗೆ, ಟೀ ಕಾಫಿಗೆ ಬೇಕಾದಷ್ಟು ಸ್ವಲ್ಪ ದುಡ್ಡು ಕೊಡ್ತಾರೆ. ಆ ದುಡ್ಡು ಕೊಟ್ಟರೆ ಸಾಕ? ಅದು ಕಲಿತ ಹುಡುಗರು, ಗ್ರಾಜುಯೇಟ್ಸ್, ಡಿಪ್ಲೊಮಾ ಹೋಲ್ಡರ್ಸ್, ಅವ್ರಿಗೆ ಮಾತ್ರ ಒಂದು ಅಲವೆನ್ಸ್ ಕೊಡ್ತಾರೆ. ಅದು ಸಾಕಾ? ನಮ್ಮ ಯುವಕರಿಗೆ ಅಷ್ಟು ಕೊಟ್ಟರೆ ಸಾಕಾ? ಏನು ಹೇಳ್ತೀರಿ ನೀವು ಬಂಧುಗಳೇ? ಅದಷ್ಟೇ ಕೊಟ್ಟರೆ ಸಾಕಾ? ಸಾಧ್ಯವೇ ಇಲ್ಲ. ದುಡಿಯುವ ಕೈಗಳಿಗೆ ಕೆಲಸ ಬೇಕು. ಇಡೀ ದಿವಸ ದುಡಿಬೇಕು, ಬೆವರು ಸುರಿಸ್ಬೇಕು, ನಮ್ಮ ಹೊಟ್ಟೆಗೆ ಅನ್ನವನ್ನು ನಾವು ದುಡಿದು ತಿನ್ನಬೇಕು. ಯಾರೋ ಕೊಟ್ಟದ್ದು ಒಂದು ಸ್ವಲ್ಪ ಕೊಟ್ಟದ್ದು, ಅದು ಕೊಟ್ಟದ್ದು ಅಂತ ಹೇಳುವುದಿಲ್ಲ ನಾನು, ಎಸ್ದದ್ದು. ಆ ಎಸ್ದದ್ದನ್ನು ನಾವು ತಿನ್ಕೊಂಡು ಇರಲಿಕ್ಕೆ ನಾವೇನು ಅಂಥ ಜನಗಳಲ್ಲ. ನಾವು ಹಕ್ಕಿನಿಂದ ನಮಗೆ ಕೆಲಸ ಬೇಕು ಅಂಥೇಳಿ ನಾವು ಕೇಳ್ಕೊಳ್ಬೇಕು. ಹಾಗೂ ನಮ್ಮ ಮುಖಂಡರು ಈ ಬಗ್ಗೆ ನಿರ್ಧಾರಗಳನ್ನು ಅಂದಂಥ ವೇದಿಕೆಗಳಲ್ಲಿ ನಿರ್ಧಾರ ನಿರ್ಧಾರಗಳನ್ನು ಕೈಗೊಂಡು ಈ ಯುವಕರಿಗೆ ಕೆಲಸ ಕೊಡಿಸುವಂಥ ಕೆಲಸ, ಜನರೇಷನ್ ಆಫ್ ಲೇಬರ್ ಜನ್ರೇಷನ್ ಆಗಬೇಕು, ಕೆಲಸಗಳ ಜನ್ರೇಷನ್ ಆಗಬೇಕು, ಅದು ಸೃಷ್ಟಿ ಆಗಬೇಕು. ಸುಮ್ಮನೆ ಕೆಲಸ ಕೊಡ್ತೇನೆ ಅಂತ ಹೇಳಿದರೆ ಬಾಯಲ್ಲಿ ಹೇಳಿದರೆ ಆಗೋದಿಲ್ಲ. ಇಂಡಸ್ಟ್ರಿಗಳನ್ನು ಫಾಲೋಅಪ್ ಮಾಡಿ, ಇಂಡಸ್ಟ್ರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ, ಸರ್ಕಾರ ಬೇರೆ ಬೇರೆ ಕ್ಷೇತ್ರಗಳ ಜನರ ಹತ್ರ ಸರ್ಕಾರ ಇಂಟ್ರಾಕ್ಟ್ ಮಾಡಿ ಹೊಸ ಕೆಲಸಗಳನ್ನು ಸೃಷ್ಟಿ ಮಾಡಿ ನಮ್ಮ ಯುವಕರಿಗೆ ದುಡಿಯಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ನಮ್ಮಲ್ಲಿ ಈ ನಾಡದಂಥ ಊರಿನಲ್ಲಿ ಉದ್ಯೋಗ ಖಾತ್ರಿ ಅನ್ನುವಂಥ ಆ ಒಂದು ನಾಡದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಇರುವಂಥ ಈ ಒಂದು ಸವಲತ್ತು. ಆದರೆ ಇಲ್ಲಿಯ ಪಂಚಾಯತ್ಗಳಾಗಲಿ, ಇಲ್ಲಿಯ ವ್ಯವಸ್ಥೆ ಆಗಲಿ ಈ ಉದ್ಯೋಗ ಖಾತ್ರಿಯನ್ನು ಇಫೆಕ್ಟಿವ್ಲಿ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ, ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಇದು ಖಂಡಿತವಾಗಿ ನಮ್ಮ ಹೋರಾಟದಿಂದಲೇ ಆಗಿದೆ. ಇನ್ನು ಮುಂದೆ ಕೂಡ ಇದು ಸರಿಯಾಗಿ ಇಂಪ್ಲಿಮೆಂಟ್ ಮಾಡುವ ಹಾಗೆ ನಾವು ಹೋರಾಟ ಮಾಡಬೇಕು ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ. ನಮ್ಮಲ್ಲಿ ನಾವು ನಮ್ಮ ಊರಿನಲ್ಲಿ ಕಳೆದ ವರ್ಷ ಬೇಕಾದಷ್ಟು ಹೋರಾಟಗಳನ್ನು ಮಾಡಿದ್ವು. ಬಸ್ ವ್ಯವಸ್ಥೆ ನಮ್ಮ ಊರಿನಲ್ಲಿ, ಸರ್ಕಾರಿ ಬಸ್ ವ್ಯವಸ್ಥೆ ನಮ್ಮ ಊರಿನಲ್ಲಿ ಬರುವ ಹಾಗೆ ನಮ್ಮ ಜನವಾದಿ ಮಹಿಳಾ ಸಂಘಟನೆ ಹಾಗೂ ಇತರ ಸಂಘಟನೆಗಳು ಒಟ್ಟು ಸೇರಿ ಬಾ ಭಾಳಷ್ಟು ಸ್ಟ್ರಾಂಗ್ ಆಗಿ ಹೋರಾಟ ಮಾಡಿ, ಭಾಳಷ್ಟು ಮುತುವರ್ಜಿಯಿಂದ ಹೋರಾಟ ಮಾಡಿ ಬಸ್ ಈ ಊರಿಗೆ, ಸರ್ಕಾರಿ ಬಸ್ ಈ ಊರಿಗೆ ಬರುವ ಹಾಗೆ ಮಾಡಿದರು. ಅದು ಖಾಯಮ್ಮಾಗಿ ನಡೆಯುವ ಹಾಗೆ ಮಾಡಬೇಕು. ಇನ್ನು ಮುಂದೆ ಕೂಡ ಅದಕ್ಕೆ ಇದಕ್ಕಿಂತ ಉತ್ತಮ ರೀತಿಯಲ್ಲಿ ಬಸ್ ವ್ಯವಸ್ಥೆ ನಮ್ಮ ಊರಿಗೆ ಸಿಗಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಮುಂದೆ ಕೂಡ ನಾವು ಜಾಗೃತರಾಗಬೇಕು ರಾಗಿ ಇರಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ಇನ್ನು ಒಂದು ರೈಲ್ವೆ ಹೋರಾಟ ಮಾಡಿದ್ವು ನಾವು ಸೇನಾಪುರದಲ್ಲಿ. ನಮ್ಮ ಊರಿನಲ್ಲೇ ಸೇನಾಪುರದಲ್ಲಿ ಒಂದು ರೈಲ್ವೆ ಸ್ಟೇಷನ್ ಇದೆ. ಆದರೆ ಆ ರೈಲ್ವೆ ಸ್ಟೇಷನ್ನಿಂದ ನಮ್ಮ ಈ ನಾಡ ಪಡುಕೋಣೆ ಪರಿಸರದ ಜನರಿಗೆ ಯಾವುದೇ ಉಪಯೋಗ ಇಲ್ಲ. ನಮ್ಮ ಸಾವಿರಾರು ಮಕ್ಕಳು, ಈ ಪರಿಸರದ ಸಾವಿರಾರು ಮಕ್ಕಳು ಬೆಂಗಳೂರಿನಲ್ಲಿ, ಮುಂಬೈಯಲ್ಲಿ, ಪುಣೆಯಲ್ಲಿ ಅಥವಾ ಈ ರೈಲ್ವೆ ಮಾರ್ಗ ಹೋಗುವಂಥ ದಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಅವರ ಕುಟುಂಬಗಳ ಒಟ್ಟಿಗೋ ಅಥವಾ ಏಕಾಂಗಿಯಾಗಿಯೋ ಅಲ್ಲಿ ಅವರು ಜೀವನ ನಡೆಸ್ತಾ ಇದ್ದಾರೆ. ಊರಿನಲ್ಲಿ ಏನಾದರೂ ಕಾರ್ಯಕ್ರಮವೋ ಅಥವಾ ತಂದೆ ತಾಯಿಗಳನ್ನು ನೋಡಲಿಕ್ಕೋ ಅಥವಾ ಯಾವುದೇ ಕೆಲಸ ಇರಲಿ ಇಲ್ಲಿ ಬರಬೇಕಾಗತ್ತೆ ಅಥವಾ ಇಲ್ಲಿಂದ ಹೋಗಬೇಕಾಗತ್ತೆ. ಸೇನಾಪುರ ರೈಲ್ವೆ ಸ್ಟೇಷನ್, ಮುಂಬೈಯಿಂದ ಬರುವ ಟ್ರೈನ್ಗಳು ಸೇನಾಪುರ ರೈಲ್ವೆ ಸ್ಟೇಷನಲ್ಲಿ ನಿಂತರೆ ನಮ್ಮ ಯುವಕರಿಗೆ, ನಮ್ಮ ಮಕ್ಕಳಿಗೆ ಅನುಕೂಲ ಆಗತ್ತೆ. ಅದೇ ಬೆಂಗಳೂರಿನಿಂದ ಬರುವಂಥ ಟ್ರೈನ್ಗಳು ಕೂಡ. ಇದಕ್ಕಾಗಿ ಸಾಕಷ್ಟು ನಾವು ಹೋರಾಟ ಮಾಡಿದ್ದೇವೆ. ಮುಂದೆ ಇದು ಡಿಲ್ಲಿವರೆಗೂ ಮುಟ್ಟಿದೆ. ಇದು ಇನ್ನೂ ಬೇಗ, ಆದಷ್ಟು ಬೇಗ ಈ ಊರಿನಲ್ಲಿ ಈ ಊರಿನ ಮಕ್ಕಳಿಗೆ ಈ ರೈಲ್ವೆ ಸೌಲಭ್ಯ ಸಿಗಬೇಕು ಅಂತ ಹೇಳಿ ಹಾರೈಸಿ, ಇನ್ನು ಹೆಚ್ಚು ಮಾತಾಡದೆ ನಿಮ್ಗೆಲ್ರಿಗೂ ವಂದಿಸಿ ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಿಮ್ಮೆಲ್ಲರನ್ನು ಕೇಳಿಕೊಂಡು ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಜೈ ಹಿಂದ್, ಜೈ C P I M, Jai C P I M.